ನೀವು ನೋಡ್ತಾ ಇದ್ದೀರಾ Sira24 NEWS. ನಾನು ಬರ್ಗೂರ್ ಹರ್ಷದ್. ಈಗಾಗಲೇ ನೀವು ನೋಡ್ತಾ ಇರುವಂತ ದೃಶ್ಯ ಸಿರಾ ನಗರದ KSRTC bus stand ಅಲ್ಲಿ ಈಗಾಗಲೇ ಸತತ 3-4 ದಿವಸದಿಂದ ಪೊಲೀಸ್ನವರು ಒಂದು ಅವೇರ್ನೆಸ್ ಮಾಡ್ತಾ ಹೋದ್ರು. ಬಸ್ ಸ್ಟ್ಯಾಂಡ್ ಒಳಗಡೆ ಯಾವುದೇ ಕಾರಣಕ್ಕೂ ದ್ವಿಚಕ್ರ ವಾಹನಗಳನ್ನ ನಿಲ್ಲಿಸಬೇಡಿ, ಇದಕ್ಕೆ ಆದಂತ ಒಂದು ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ನಿಮ್ಮ ಗಾಡಿ ಕೂಡ ಸೇಫ್ಟಿ ಆಗಿರುತ್ತೆ, ಅಲ್ಲಿ ಬಿಡುವಂತ ಕೆಲಸ ಮಾಡಿ. ಈ ಬಸ್ ಸ್ಟ್ಯಾಂಡ್ ಒಳಗಡೆ ದಯಮಾಡಿ ಯಾರು ಗಾಡಿಗಳನ್ನ ಬಿಡಕ್ ಹೋಗ್ಬೇಡಿ ಅಂತ ಏನು ಅವೇರ್ನೆಸ್ ಮಾಡಿದ್ರು. ನೋಡ್ಬೋದು, ಈ ಲೈನ್ ತುಂಬಾ ಗಾಡಿಗಳು ನಿಂತ್ಕೊಳ್ಳೋವು. ಸೊ 2-3 ದಿವಸದಿಂದ ಈ ಪೊಲೀಸ್ನವರು ಗಾಡಿಗಳನ್ನ ತಗೊಂಡೋಗಿ ಒಂದು ಫೈನ್ ಹಾಕೋ ಒಂದು ಕೆಲಸ ಮಾಡಿದಾದ್ಮೇಲೆ ಬಹಳಷ್ಟು ನಿಯಂತ್ರಣಕ್ಕೆ ಬಂದಿದೆ. ಸೊ ಇನ್ನೊಂದ್ ಸ್ವಲ್ಪ ಜನ ನೋಡಿ, ಇಲ್ಲೊಂದು 3 ಗಾಡಿ, ಕೇವಲ 3 ಗಾಡಿ ಇದಾವೆ. ನೂರಾರು ಗಾಡಿ ನಿಂತ್ಕೊಂತಿದ್ವು ಇಲ್ಲಿ. ಮತ್ತೆ ಇಲ್ಲಿ ಒಂದು ಸುಮಾರು ಒಂದು 6-7 ಗಾಡಿಗಳಿದಾವೆ. ಅದನ್ನ ಇವತ್ತು ಪೊಲೀಸ್ ಇಲಾಖೆಯವರು ಬಂದು ಖುದ್ದಾಗಿ ಅವರೇ ಪೊಲೀಸ್ ಸ್ಟೇಷನ್ ಹತ್ರ ತಗೊಂಡು ಹೋಗ್ತಾವ್ರೆ. ಈ ಗಾಡಿ ನೀವು ಬಿಡಿಸ್ಕೋಬೇಕು ಅಂತಂದ್ರೆ ಈ ಗಾಡಿ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕು, ನಿಮ್ಮ DL ತಗೊಂಡು ಹೋಗ್ಬೇಕು. ಯಾಕೆ ಈ ಒಂದು ಸುದ್ದಿ ಮಾಡ್ತಾ ಇದೀವಿ ಅಂತಂದ್ರೆ, ನಾವು ಯಾವತ್ತು ಜನಗಳ ಪರಾನೇ ಇರಬೇಕು. ಪೊಲೀಸ್ ಅಧಿಕಾರಿಗಳು ಕಾನೂನು ರೀತಿಯಲ್ಲಿ ಒಂದು ಕ್ರಮ ಜರುಗಿಸಿದಾಗ ಆ ಒಂದು ಕಾನೂನಿಗೆ ತಲೆಬಾಗ್ಬೇಕಾಗುತ್ತೆ. ಸೊ ಈಗ ಒಂದು ಮತ್ತೊಂದು ಒಂದು ನಿಮ್ಗೆ ಗಮನಕ್ಕೆ ಬರಲಿ ಅಂತ ಒಂದು ವಿಡಿಯೋ ಮಾಡ್ತಿರುವಂತ ಉದ್ದೇಶ. ನೋಡ್ಬೋದು, ಈ ಒಂದು ಗಾಡಿಗಳನ್ನ ತಗೊಂಡು ಹೋಗ್ತಾರೆ. ಸೊ ನಾಳೆ ದಿವಸ ನಿಮ್ ಗಾಡಿಗಳಿಗೆ ಯಾವುದೇ ರೀತಿ ಫೈನ್ ಬೀಳಬಾರ್ದು, ಮತ್ತೆ ನಿಮ್ಮ ಗಾಡಿ ಸೇಫ್ಟಿ ಆಗಿರ್ಬೇಕು ಅಂತ ಅಂದ್ರೆ ನೋಡಿ, ಇಲ್ಲಿ ಏನು ಸೆಕ್ಯೂರಿಟಿ ಇಲ್ಲ ಇಲ್ಲಿ. ಅಂದ್ರೆ ಇಲ್ಲಿ ಯಾರಾದ್ರೂ ನಿಮ್ ಗಾಡಿ ಕತ್ಕೊಂಡು ಹೋದ್ರು ಕೂಡ ಯಾರು ರೆಸ್ಪಾನ್ಸಿಬಲ್ ಆಗಲ್ಲ. ಅದೇ ಪಾರ್ಕಿಂಗ್ ಅಲ್ಲಿ ಬಿಡೋದ ಆಗಿರ್ಬೋದು, ಅಥವಾ ನಿಮ್ಮ ಮನೆಗಳ ಹತ್ರ ಇದ್ರೆ ಮನೆಗಳು ಬಿಟ್ಟು ವಾಕ್ ಮಾಡ್ಕೊಂಡು ನೀವು ತುಮಕೂರು, ಬೆಂಗಳೂರಿಗೆ ಹೋಗ್ಬೋದು. ಸೊ ಇಲ್ಲಿ ಬಿಡೋದ್ರಿಂದ ನೋಡಿ, ಪೊಲೀಸ್ ಇಲಾಖೆಯವರು ತಗೊಂಡೋಗ್ತಾರೆ. ಇಲ್ಲಿ ನೋಡಿ, 500 ರೂಪಾಯಿ ದಂಡ ವಿಧಿಸ್ತಾರೆ. ಇದು ನೋ ಪಾರ್ಕಿಂಗ್ ಏರಿಯಾ, 500 ರೂಪಾಯಿ ಹಾಕ್ತಾರೆ. ಸೊ ಈ ಗಾಡಿ ಹಿಡ್ಕೊಂಡು ಹೋದಾಗ ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಇರ್ಬೇಕು ನಿಮ್ದು. ಅವಾಗ ಮಾತ್ರ ಸ್ಟೇಷನ್ ಇಂದ ರಿಲೀಸ್ ಮಾಡಕ್ ಸಾಧ್ಯ ಆಗುತ್ತೆ. ನೋಡ್ಬೋದು, ಇವಾಗ ಪೊಲೀಸ್ನವ್ರು ಇಲ್ಲಿದ್ದಾರೆ ನೋಡಿ, ಅದರಲ್ಲಿ ಎಷ್ಟು ಆಗ್ತಾವ ಅಷ್ಟು ಗಾಡಿ ತುಂಬಿಕೊಂಡು ಸ್ಟೇಷನಿಗೆ ತಗೊಂಡು ಹೋಗ್ತಾರೆ. ಈಗಾಗಲೇ ನಾನು ಇವ್ರನ್ನು ಮಾತಾಡಿಸ್ತಾ ಹೋಗ್ತೀನಿ. 3-4 ದಿವಸದಿಂದ ಈ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ರು ಕೂಡ ಅಂದ್ರೆ ಒಂದು 70% ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಮೇಡಮ್, ಇಲ್ಲಿ ನೂರಾರು ಗಾಡಿಗಳು ಇರ್ತಿದ್ವು. ನೀವು 3-4 ದಿವಸದಿಂದ ಈ ಒಂದು ಅವೇರ್ನೆಸ್ ಮಾಡಿದ್ರಿಂದ ಸೊ ನೋಡಿ, ಇವಾಗ ಬರೇ ಬೆರಳೆಣಿಕೆ ಅಷ್ಟು, ಅಂದ್ರೆ ಜನಗಳಿಗೆ ಅರ್ಥ ಆಗಿದೆ ಅಂತ ನಾವು ಭಾವಿಸ್ತೀವಿ. ಸೊ ಇವ್ರಿಗೆ ಈಗ ಗಾಡಿನ ಸೀಸ್ ಮಾಡ್ಕೊಂಡು ಹೋಗ್ತಿದ್ದೀರಲ್ಲ ಮೇಡಮ್, ಈಗ ಗ್ರಾಮೀಣ ಭಾಗದವ್ರು ಇರ್ತಾರೆ, ಇವ್ರಿಗೆ ತಿಳಿದಿರಲ್ಲ ಇದು. ಸೊ ಅವ್ರಿಗೆ ಬುದ್ಧಿ ಹೇಳಿ ಕಳ್ಸುವಂತದ್ದು ಏನಾದ್ರು ಮಾಡ್ತೀರಾ ಅಥವಾ ಫೈನ್ ಹಾಕಿ?
ಇಲ್ಲ, ಬುದ್ಧಿ ಹೇಳೋ ಟೈಮಲ್ಲಿ ಹೇಳಿದೀವಿ. ಸುಮಾರು ಜನ ಅರ್ಥ ಮಾಡ್ಕೊಂಡು ಪಾಲನೆ ಮಾಡಿದ್ದಾರೆ, ಕೆಲವರು ಅರ್ಥ ಮಾಡ್ಕೊಂಡಿಲ್ಲ.
ಓಕೆ
ಈಗ ನಾವು ಅವ್ರಿಗೆ ಫೈನ್ ಕಟ್ಟಿರೋದ್ರ ಮೂಲಕ ಅವರಿಗೆ ತಪ್ಪನ್ನ ಅರಿವು ಮಾಡಿಸ್ತಿದೀವಿ. ಒಂದ್ಸಲ ಫೈನ್ ಕಟ್ಟಿದ್ರೆ ಅವ್ರಿಗೆ ಮತ್ತೆ ಈ ತಪ್ಪು ಮಾಡಲ್ಲ ಅನ್ನೋದಕ್ಕೋಸ್ಕರ ಒಂದು IME fine ಹಾಕಿ ಬಿಡ್ತಾ ಇದ್ವಿ. ಆಮೇಲೆ ಇನ್ನೊಂದು ಹೇಳ್ತಾ ಇದೀನಿ, ಇಲ್ಲಿ ಈ 3-4 ದಿನದಲ್ಲಿ ನಾವು ಈ ಕಾರ್ಯ ಮಾಡಿರೋದ್ರಿಂದ ಇಲ್ಲಿ ಕಳ್ತನ ಆಗ್ತಕ್ಕಂತಹ ಗಾಡಿಗಳು ಕಳ್ತನ ಆಗ್ತಾ ಇತ್ತಲ್ಲ, ಅದು ಕಡಿಮೆ ಆಗಿದೆ. ಯಾವ್ದೂ ಕಳ್ತನ ಆಗಿರೋ ಗಾಡಿ ರಿಪೋರ್ಟ್ ಆಗಿಲ್ಲ. ಸೊ ಇಲ್ಲಿ ನಿಲ್ಸ್ ಹೋಗ್ತಾರೆ, ಯಾರು ಜವಾಬ್ದಾರಿ ಇರಲ್ಲ, ಯಾರು ಬೇಕಾದ್ರೂ ಬಂದು ತಗೊಂಡು ಹೋಗ್ತಾ ಇದ್ರು.
ಈ ತರ ನಾವು ಮಾಡಿರೋದ್ರಿಂದ ಗಾಡಿ ಇಲ್ಲಿ ನಿಲ್ಸೋದು ಕಡಿಮೆ ಆಗ್ತಾ ಇದೆ, ಕಳ್ತನ ಆಗೋದು ಸಹ ಕಡಿಮೆ ಆಗಿದೆ.
ಸೊ ಈಗ ನಿಮ್ಗೆ ರಿಸಲ್ಟ್ ಸಿಕ್ಕಿದೆಯಾ ಮೇಡಮ್ 3-4 ದಿವಸದಿಂದ?
ಸಿಕ್ಕಿದೆ, ಯಾಕಂದ್ರೆ ಯಾವುದೇ ಕಳ್ತನಗಳಾಗಿಲ್ಲ. ಆಮೇಲೆ ಗಾಡಿಗಳು ಇಲ್ಲಿ ಬಿಟ್ಟು ಹೋಗ್ತಾರೆ, ಕೆಲವೊಂದು ಪಾರ್ಟ್ಸ್ ಗಳನ್ನ ಕದಿಯಂತವ್ರು ಇರ್ತಾರೆ, ಆ ತರ ಯಾವ್ದು ಇನ್ಸಿಡೆಂಟ್ ಆಗಿಲ್ಲ. ಗಾಡಿಗಳನ್ನ ಈಗ ಇಲ್ಲಿ ಯಾವಾಗ ನಾವು ಈ ತರ ಇಲ್ಲಿ ಗಾಡಿ ನಿಲ್ಸಿ ತಗೊಂಡೋಗಿ ಅವ್ರಿಗೆ ಫೈನ್ ಹಾಕಿದ್ವೋ, ಹೋಗಿ ಎಲ್ಲ ಪಾರ್ಕಿಂಗ್ ಅಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ವೆಹಿಕಲ್ಗಳನ್ನು ಪಾರ್ಕ್ ಮಾಡ್ತಾ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಪೊಲೀಸ್ ಇಲಾಖೆಯವರು ಕಾನೂನು ಏನಿರುತ್ತೆ ಅದ್ರ ಪ್ರಕಾರ ಹೋಗ್ತಾರೆ. ನಾವು ಸಾರ್ವಜನಿಕರಿಗೆ ಒಂದು ಮನವಿ ಮಾತು ಏನಪ್ಪಾ ಅಂತ ಅಂದ್ರೆ, ನೋಡಿ, ಇದು ಅನ್ನೆಸೆಸರಿ ಜಾಗ, ಇದು ಯಾವುದೇ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಅಲ್ಲ, ಟೂ ವೀಲರ್ ನಿಲ್ಸಿ ಮತ್ತೆ ಸೆಕ್ಯೂರಿಟಿ ಆಗಿ ಇರ್ತೈತೆ ಅನ್ನೋದು ಅಲ್ಲ. ಪಾರ್ಕಿಂಗ್ ಅಂತ ಏನಿದೆ ಅಲ್ಲಿ ಗಾಡಿಗಳನ್ನ ನಿಲ್ಲಿಸಿ, ಯಾವುದೇ ಕಾರಣಕ್ಕೂ ಸರ್ಕಾರಿ KSRTC bus stand ಒಳಗಡೆ ಈ ಥರ ಗಾಡಿ ಪಾರ್ಕಿಂಗ್ ಮಾಡಿ ತುಮಕೂರು ಬೆಂಗಳೂರಿಗೆ ಹೋಗುವಂಥ ಕೆಲಸ ಮಾಡಬೇಡಿ. ನೋಡಿ, ಈ ಥರ ತಗೊಂಡೋಗ್ತಾರೆ. ಈಗ ಸಾಕಷ್ಟು ಅವಾಯ್ಡ್ ಆಗಿದೆ. ಮೊನ್ನೆ ಎಲ್ಲ ನೂರಾರು ಗಾಡಿಗಳು ನಿಂತಿರೋ ಜಾಗದಲ್ಲಿ ಇವತ್ತು ಬರೀ 10-20 ಗಾಡಿಗಳು ನಿಂತಿದ್ದಾವೆ ಅಂದರೆ ಜನಗಳಿಗೆ ಅರ್ಥ ಆಗಿದೆ ಅಂತ. ಸೊ ಇವ್ರಿಗೆಲ್ಲ ಈ ನಮ್ಮ ಒಂದು ಮಾಧ್ಯಮದ ಮುಖಾಂತರ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ನಾಳೆಯಿಂದ ಯಾವುದೇ ಕಾರಣಕ್ಕೂ ಬಸ್ ಸ್ಟ್ಯಾಂಡಲ್ಲಿ ಗಾಡಿ ಬಿಡಬೇಡಿ. ನಿಮ್ಮ ಸುರಕ್ಷತೆ ಮತ್ತು ನಿಮ್ಮ ಗಾಡಿಯ ಸೇಫ್ಟಿ, ಅದೇ ರೀತಿ ಅವರು ಕೂಡ ಕಾನೂನು ವ್ಯವಸ್ಥೆ ಏನಿದೆ ಅದನ್ನ ಅವ್ರು ಕಾಪಾಡುವಂಥ ಕೆಲಸ ಮಾಡ್ತಾರೆ, ಅವೇರ್ನೆಸ್ ಮಾಡ್ತಾರೆ. ಒಂದು ಸತಿ ಎರಡು ಸತಿ ಹೇಳಿದ್ದಾದ್ಮೇಲೆ ಮೂರನೇ ಸತಿಗೆ ದಂಡ ವಿಧಿಸುವಂಥ ಕಾರ್ಯನ ಪೊಲೀಸ್ನವರು ಕೂಡ ಮಾಡ್ತಾರೆ. ಸೊ ಸಾರ್ವಜನಿಕರ ಗಮನಕ್ಕೆ ಮತ್ತೊಮ್ಮೆ ಈ ಒಂದು ಸುದ್ದಿ ತಲುಪಿಸ್ತಾ ಇಂತಹ ಸಾಕಷ್ಟು ಸುದ್ದಿಗಳು ನಿಮ್ಮ ಮುಂದೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.